ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಇವತ್ತು ಬಸವ ಜಯಂತಿ ಅಲ್ವಾ, ಹಾಗೆ ಅಕ್ಷಯ ತೃತೀಯನೂ ಇದೆ. ಹಾಗಾಗಿ ನಮ್ಮ ಮನೆಯವ್ರು ಏನಾದರೂ ಕೊಡಿಸ್ತೀನಿ ರೆಡಿಯಾಗಿರು ಅಂತ ಅಂದರು. ಅದಕ್ಕೋಸ್ಕರ ನಾನು ರೆಡಿಯಾಗಿದ್ದೀನಿ, ಅವ್ರು ಬರ್ತಾ ಇದ್ದೀನಿ ಅಂತ ಅಂದರು. ಈಗ ಅವರು ಬಂದರು, ಈಗ ಬಂದರು. ಅಷ್ಟಕ್ಕೆ ಬೇಗ ರೆಡಿಯಾಗಿದ್ದೆ ನಾನು. ದೇವ್ರ ದೀಪ ಎಲ್ಲ ಹಚ್ಚಿಬಿಟ್ಟು ನೋಡಿ ಹಚ್ಚಿ ನಾನು ರೆಡಿಯಾಗಿ ಕೂತ್ಕೊಂಡಿದ್ದೆ. ಕಾಫಿ ಮಾಡ್ಕೊಂಡು ಕುಡಿದು ಕುತ್ಕೊಂಡಿದ್ದೀನಿ. ಅವ್ರು ಇವಾಗ ಬಂದರು, ಇವಾಗ ಅವ್ರ ಜೊತೆ ಹೊರಡ್ತೀನಿ. ಅವ್ರೇನು ಕೊಡಿಸ್ತಾರೋ ಅದನ್ನು ಖುಷಿಯಿಂದ ಇಸ್ಕೊತೀನಿ. ಯಾಕಂದರೆ ಒಂದು ವರ್ಷ ಇರುತ್ತೆ, ಒಂದು ವರ್ಷ ಇರಲ್ಲ ದುಡ್ಡು. ಎಷ್ಟಿರುತ್ತೋ ಅಷ್ಟರಲ್ಲೇ ಖುಷಿ ಪಟ್ಕೊಳ್ಳೋದು ಅಷ್ಟೇ. ಒಟ್ಟು ಏನಾದರೂ ಒಂದು ತೊಗೊಬೇಕು ಅನ್ನೋದೊಂದು ಆಸೆ. ಹಾಗಾಗಿ ಏನು ಕೊಡಿಸ್ತಾರೋ ಅವರು ಅದನ್ನ ಹೋಗಿ ನೋಡ್ತೀನಿ. ಈಗ ಬಂದಿದ್ದಾರೆ, ಬನ್ನಿ ಅಲ್ಲೋಗಿ ತೋರಿಸ್ತೀನಿ ನಾನು ಏನು ತೊಗೊಂಡೆ ಅಂತೇಳಿ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಚಿಂಚಲಿಗೆ ಹೋಗಿ ಬಂದೆ. ಜಸ್ಟು ಬೇಜಾರಾಗೈತೆ, ಕಾಲು ನೋವು, ಮೈಕೈ ನೋವು ಎಲ್ಲ. ಇನ್ನೂರು ಕಿಲೋಮೀಟ್ರ್ ಜರ್ನಿ. ಅದರಲ್ಲಿ ಇವತ್ತು ಬಸವ ಜಯಂತಿ ಅಲ್ವಾ, ಬಸವ ಜಯಂತಿ ಅಕ್ಷಯ ತೃತೀಯ. ನನ್ನ ಹೆಂಡತಿ ಏನೋ ಆಸೆ ಪಡ್ತಾಳೆ, ಒಂಚೂರಾದರೂ ಬಂಗಾರ ತಗೊಬೇಕಂತ. ಅದಕ್ಕೆ ಓನರ್ ಹತ್ರ ಹೇಳಿ ಅಡ್ವಾನ್ಸ್ಗೆ ಹಾಕ್ಸ್ಕೊಂಡಿದ್ದ ದುಡ್ಡು ಏನೋ ಒಂದು ಚಿಕ್ಕದೊಂದು ಕೊಡಿಸ್ಬೇಕಂತ ಹೊಂಟೀನಿ ನನ್ನ ಆಸೆಯಿಂದ. ಇಷ್ಟು ಸುಸ್ತಾಗಿ ಬಂದರೂ ಕರ್ಕೊಂಡು ಹೊಂಟೀನಿ ಕೊಡ್ಸೋಕ್ಕಂತ. ಇನ್ನೂ ಮನೇಲಿದ್ದೀವಿ, ಈಗ ಜಸ್ಟ್ ಬಂದು ರೆಡಿ ಆದೆ. ಇನ್ನೂ ಚೂರು ಟೀ ಕುಡ್ದು ಹೋಗ್ತೀವಿ. ಅಲ್ಲಿ ಅಂಗಡಿಗೆ ಹೋಗಿ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ.
ನಾನಂತೂ ರೆಡಿ ಫ್ರೆಂಡ್ಸ್.
ಹ್ಞೂ ಅವ್ರು ರೆಡಿ ಆಗ್ಯಾಳ, ಕೊಡಿಸ್ತಾನಲ್ಲ ತಗೋ ಇದು.
ನಾ ಇದನ್ನ ತಿಂತೀನಿ
ಹ್ಞೂ ಟ್ರೈನಲ್ಲೂ ಬಸ್ಸಲ್ಲಿ ಹೋಗಿದ್ದೆ, ಬಸ್ಸಲ್ಲಿ ಹೋಗಿ ಟ್ರೈನಿಗೆ ಬಂದಲ್ಲ, ಟ್ರೈನ್ಗಂತೂ ತುಂಬ ಸುಸ್ತಾಗ್ಬಿಡ್ತು.
ನೋಡಿ ಫ್ರೆಂಡ್ಸ್. ಬಾದಾಮು ದ್ರಾಕ್ಷಿ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದನ್ನು ನಾನು ತಿಂತಾ ಇದ್ದೀನಿ
ನಂಗೆ ಕೊಟ್ಟಿಲ್ಲ ನೋಡಿ, ಎಷ್ಟು ಹುಷಾರಿದ್ದಾಳೆ ಅಲ್ಲ. ಹೆಂಗೋ ಅವ್ರ ಖುಷಿನೇ ನಮ್ಮ ಖುಷಿ ಅಂದ್ಕೊಂಡು ನಾನು ಒಂಚೂರು ಕೊಡಿಸ್ಬೇಕಂತಿದ್ದೀನಿ. ನೋಡೋಣ, ಅಂಗಡಿಗೆ ಹೋಗಿ ವೀಡಿಯೋ ಮಾಡ್ತೀವಿ, ತೋರಿಸ್ತೀವಿ. ಓಕೆ, ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್.
ಅಷ್ಟೇ. ಹ್ಮ್
Okay bye. ನೋಡಿ ಫ್ರೆಂಡ್ಸ್, ಜವಲರಿಗೆ ಬಂದೀವಿ. ಏನೋ ಒಂದು ಕೊಡಿಸ್ಬೇಕಂತ ಬಂದೀನಿ.
ನೋಡ್ತಾಳೆ.
हे दहा हजार विदाउट बिल म्हटलं तर तू क्रेडिट कार्डवर केला. क्रेडिट कार्ड स्वाईप नाही आहे माझ्याकडे.
ತೋರ್ಸಿ.
क्रेडिट कार्ड स्वाईप नाही आहे. तेव्हा सांगितलं मी मोदीजींना पाठवा म्हणून.
ಬಂಗಾರ ಕೊಂಡಿದ್ವಿ ಒಂದ್ ಎರಡು ಪೆಟ್ಟಿಗೆ ಐತಿ.
मी करतो ना तुला, कस्टमर आहे रे. Nine thousand eight hundred.
ಹಾಂ ರೀ ಸರ್,
इंजिनियर घरी नाही आहे, बाहेर आलोय.
Okay okay.
काय पाहिजे?
तर आम्ही रुद्रांश त्यांच्या घरी आलोय.
ಏನ್ ಬೇಕಿತ್ತು? एक दोनच मिनिटं बसा.
हा.
सात अक्षर.
ಬಂಗಾರ ಮೂಗುತಿ
नाही नाही, येत नाही आज.
ತಗೊಂಡ್ ನೋಡಪ್ಪ ಇವತ್ತು ಅಕ್ಷಯ ತೃತೀಗೆ.
आहे की.
ಮನೇಲಿ ಹೋಗಿ ತೋರಿಸ್ತೀನಿ ಕ್ಲೀನಾಗಿ.
ಮನೇಲಿ ಹೋಗಿ ತೋರಿಸ್ತಾಳೆ ಕ್ಲೀನಾಗಿ.
ಹಾ ಹಾ ಇವಾಗ ಈಗ ಮನೆಗೆ ಬಂದ್ವಿ.
ಸಂಗೀತ, ಹ್ಞೂ
ಈಗ ಮನೆಗೆ ಬಂದ್ವಿ. ನಾನೇನಿಲ್ಲ, ನಮ್ಮ ಮನೆ ಒಟ್ಟು ಮೂಗ್ ಬಟ್ ತಗೊಂಡೆ. ನಮ್ಮ ಹತ್ರ ಇದ್ದಿದ್ದ ಅಮೌಂಟ್ ಲೆಕ್ಕದಲ್ಲಿ ಒಟ್ಟು ಒಂದು ಮೂಗ್ ಬಟ್ ತೊಗೊಂಡಿದ್ದೀನಿ. ಒಟ್ಟು ಅಕ್ಷಯ ತೃತೀಯಗೆ ಏನಾದರೂ ಒಂದು ಮನೆಗೆ ತರಬೇಕು ಅನ್ನೋದಿತ್ತು. ತುಂಬ ಖುಷಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಈಗ ಹಾಕ್ಕೊಂತೀನಿ.
ಬಸವ ಜಯಂತಿ, ಅಕ್ಷಯ ತೃತೀಯ, ಬರ್ಡೇ, ಆಮೇಲೆ ಮದುವೆ ಆ್ಯನಿವರ್ಸರಿ ಎಲ್ಲ ಸೇರಿ ಇವತ್ತು ಒಂದು ಸಾವಿರ ರೂಪಾಯಿ ಕೊಟ್ಟು ಅವಳಿಗೆ
ಮೂಗ್ ಬಟ್ ಕೊಡ್ತಿದ್ದಾರೆ.
ಮೂಗುತಿ ಕೊಡಿಸೀನಿ.
ನಂಗಂತೂ ಖುಷಿಯಾಗಿದೆ.
ಬಂಗಾರದ್ದು ಒಂದು ಸಾವಿರ ರೂಪಾಯಿ ಕೊಟ್ಟು ಮೂಗುತಿ ಕೊಡಿಸೀನಿ. ನನ್ನ ಕೈಯಲ್ಲಿ ಶಕ್ತಿ ಎಷ್ಟಿರುತ್ತೋ ಅಷ್ಟು ಮಾಡೀನಿ.
ಹೋದ ವರ್ಷ ಜಾಸ್ತಿ ಕೊಡ್ಸಿದ್ರಿ, ಈ ವರ್ಷ ಇದು
ಹ್ಞೂ ಹೋದ ವರ್ಷ ಹತ್ತು ಸಾವಿರ ಕೊಟ್ಟು ಕಿವಿ ಓಲೆ ಕೊಡಿಸಿದ್ದೆ. ಅವ್ರು ತವ್ರ ಮನೇಲಿ ಇಟ್ಟು ಒಳ್ಳೆ ವಾಪಸ್ ತರಲೇ ಇಲ್ಲ.
ಈ ವರ್ಷ ಮೂಗ್.
ಈಗ ಇದನ್ನ ಇಟ್ಕೊತಾಳೆ, ಅದು ಗೊತ್ತು ನನಗೆ. ಇದನ್ನ ಪ್ರೀತಿಯಿಂದ ಕೊಡ್ಸೀನಿ, ಅದನ್ನು ಪ್ರೀತಿಯಿಂದನೇ ಕೊಡಿಸಿದ್ದು. ಆದ್ರೆ ಇದನ್ನ ಇಟ್ಕೊತಾಳೆ, ಅದು ಗೊತ್ತು ನನಗೆ. ಹ್ಯಾಪಿ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ತಗೋ ಮೂಗು ಮಟ್ಟನ
thanks. ಈಗ ಪೂಜೆ ಮಾಡಿ ಹಾಕ್ಕೊಂತೀನಿ ನೋಡ್ರಿ.
ಈಗ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಹಾಕು. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ.
ಆಯಿತಾ? ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾ ಇದ್ದರೆ ನಾವು ಮುಂದೆ ಹೋಗ್ತೀವಿ, ನಮ್ಗೆ ಗೊತ್ತೈತೆ, ಮುಂದೆ ಹೋಗ್ತೀವಿ. ನಿಮ್ಮ ಸಪೋರ್ಟ್ ಇರಬೇಕಷ್ಟೇ ನಮಗೆ. ತೋರಿಸು, ತೋರಿಸು ಸಂಗೀತ, ತೋರ್ಸು, ಕ್ಲೀನಾಗಿ ತೋರಿಸು.
ಇದೇ ಒಂದು ಹಳ್ಳಿನ ಮೂಗ್ಬಟ್ಟು ತಗೊಂಡಿದ್ದೀನಿ.
ಒಂದು ಹಳ್ಳಿನ ಮೂಗುತಿ.
ನಂಗೆ ಖುಷಿಯಾಗಿದೆ, ಸಾಕು.
ಹ್ಞೂ ಅವ್ರಿಗೆ
ನಾನು ಗ್ರೀನ್ ಕಲರ್ ಹಾಕೊಂಡಿದ್ದೆ, ವೈಟ್ ಹಾಕೊಂಡಿದ್ದೆ.
Thanks, bye.